So ಅದಕ್ಕೆ ಇದು ಬಹಳ ಮುಖ್ಯ ಆಗ್ತದೆ.
Today's Education Minister press meet about TET new notification and CET examinations.
ನಾವು ಕೂಡ ಒಳ್ಳೆ ರೀತಿಯಲ್ಲಿ ನಾವು ಇದನ್ನ ಮಾಡ್ಕೊಂಡು ಬಂದಿದೀವಿ ಅನ್ನೋದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ 13,000 ಟೀಚರ್ಸ್ ನ ನೀವು ಯಾವಾಗ್ಲೂ ಕೇಳ್ತಾ ಇದ್ರಿ, ಯಾವಾಗ ಶಿಕ್ಷಕರ ನೇಮಕಾತಿ, ಯಾವಾಗ ಶಿಕ್ಷಕರ ನೇಮಕಾತಿ ಅಂತ. ಮೊನ್ನೆ ಒಂದು ಇದನ್ನ ಹೊರಡಿಸಿದ್ವಿ, ಏನು ನೋಟಿಫಿಕೇಶನ್. ಅದರಲ್ಲಿ 23/10. ಯಾಕೆ ನನಗೆ ಬಹಳ ಹೆಮ್ಮೆ ಇದು. ಯಾಕಂದ್ರೆ ಕ್ವಾಲಿಟಿ ಆಫ್ ಎಜುಕೇಶನ್ ಯಾವಾಗ ಇಂಪ್ರೂವ್ ಆಗುತ್ತೆ ಅಂದ್ರೆ, ಬಿಲ್ಡಿಂಗು ಇದೆಲ್ಲ, ಬಿಲ್ಡಿಂಗ್ ಇಲ್ದೇನು ಕ್ವಾಲಿಟಿ ಆಫ್ ಎಜುಕೇಶನ್ ಮಾಡ್ಬೋದು. ಯಾವಾಗ ಒಳ್ಳೆ ಗುರುಗಳಿದ್ದಾಗ ಮಾತ್ರ. ಗುಡಿಯಲ್ಲಿ ದೇವರೇ ಇಲ್ಲ ಅಂದ್ರೆ ಯಾರಿಗೆ ಹೋಗಿ ಬೇಡ್ಕೊಳ್ತೀರಿ? ಪೂಜಾರೇ ಇಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ಹಂಗೆ ಗುರುಗಳು ಬೇಕಾಗ್ತದೆ. ಅದು ಶಾರ್ಟೇಜ್ ಕೂಡ ಇದೆ, ಇಲ್ಲ ಅಂತ ಹೇಳಲ್ಲ. ನನಗೆ ಬಹಳ ಹೆಮ್ಮೆ ಏನಂದ್ರೆ, ನಾವು ಬಂದ್ಮೇಲೆ ಸುಮಾರು 13,000 ಟೀಚರ್ಸ್ ಮೈನಸ್ 400 ಇನ್ನು ಪೋರ್ಟಲ್ ಇದೆ, ಅದು ಕೂಡ ಇತ್ಯರ್ಥ ಆಗೋದಕ್ಕೆ KATಗೆ ಕಳಿಸಿದ್ದಾರೆ ಸುಪ್ರೀಂ ಕೋರ್ಟ್ ಇಂದ. ಪ್ಲಸ್ ಇನ್ನೂ 12,500 13,000 PUC ಎಲ್ಲದೂ ಸೇರಿ ಟೀಚರ್ಸ್ ನ ರಿಕ್ರೂಟ್ಮೆಂಟ್ ಯಾರು ಪಾಪ ಕಲ್ತು ಇವತ್ತು ಅಪೇಕ್ಷೆನ ಪಡ್ತಾ ಇದ್ದಾರೆ, ಅವ್ರು ಕಷ್ಟಪಟ್ಟು ಓದಿ ಕೆಲಸ ಬೇಕು ಅಂತ ಹೇಳಿ ಕೇಳ್ತಾ ಕಾಯ್ತಾ ಇದ್ದಾರೆ ನಟಿಗೆ, ಅವ್ರಿಗೆ ನೋಟಿಫಿಕೇಶನ್ ಕಾಯಿಲೆ ಇಲ್ಲ. ಅದಕ್ಕೆ 23/10 ಅಲ್ಲಿಂದ 9/11ರವರೆಗೂ ಅವ್ರಿಗೆ ಅಪ್ಲಿಕೇಶನ್ ಹಾಕಕ್ಕೆ ಸುಮಾರು ಒಂದು ತಿಂಗಳು, ಒಂದು ತಿಂಗಳಲ್ಲ, ಒಂದು 15 ದಿವಸ ನಾವು ಸಮಯವನ್ನ ಕೊಡ್ತಾ ಇದೀವಿ. ಅದಾದ್ಮೇಲೆ ಈಗ ಕ್ವಶನ್ ಪೇಪರ್ಸ್ ಎಲ್ಲ ರೆಡಿ ಆಗುತ್ತೆ. 7ನೇ ತಾರೀಕು ಡಿಸೆಂಬರ್ ಎಕ್ಸಾಮ್ ಡೇಟು ಫಿಕ್ಸ್ ಆಗಿದೆ ಪತ್ರಿಕೆ. ಅದಾದ್ಮೇಲೆ ಪತ್ರಿಕೆ 2 ಅಂತ ಹೇಳಿ ಒಂದಿದೆ, ಭಾನುವಾರ. ಇದು ಎರಡು ಪತ್ರಿಕೆ ಬರುತ್ತೆ, ಬೆಳಗ್ಗೆ ಒಂದು, ಸಾಯಂಕಾಲ ಒಂದು. ಇದು is form TET ಅಂತಾರೆ, ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಅಂತಾನೋ CET ಬೇರೆ, ಅದಾದ್ಮೇಲೆ TET. ಇದು TET is compulsory. TET ಮಾಡಿದ್ರೆ ಅಲ್ಲಿ ಕ್ವಾಲಿಫೈ ಆಗ್ಬೇಕು, ಅದಾದ್ಮೇಲೆ CET, ಅದೇನ್ CET ಬಂದ್ಬಿಡುತ್ತೆ. ಅಷ್ಟರೊಳಗೇನೆ ನೀವು ಕೂಡ ಮಾಧ್ಯಮದಲ್ಲಿ ನೋಡಿರ್ಬೇಕು, ಕೆಲವು ಕೋರ್ಟ್ ಡೈರೆಕ್ಷನ್ಸ್ ತಗೊಳ್ಳಿ ಅಂತ ಹೇಳಿ. ಸೊ TETಗೆ ಕೋರ್ಟ್ದೆಲ್ಲ ಏನಿಲ್ಲ, ನಾವು ಟೋ ಇಟ್.